ನಮಸ್ಕಾರ ವೀಕ್ಷಕರೇ, knowledge house YouTube channel ತಮಗೆಲ್ಲ ಸ್ವಾಗತ. ಯಾರು ಎಮ್ ಎ ಮಾಡ್ತಿರೋ, M S C, M com ಇವರಿಗೆ K-SET ವತಿಯಿಂದ ಆನ್ಲೈನ್ ಅರ್ಜಿ ಕರೀತಾರೆ. ಇದು ಇಂದು ಮತ್ತು ನಾಳೆ ಅಂದರೆ ಎರಡು ದಿನ ಮಾತ್ರ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೋಡಿ ನಿಮಗೆ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡು, ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಸಂಜೆ ನಾಲ್ಕು ಗಂಟೆವರೆಗೆ ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶ ಇದೆ. ಈ ಹಿಂದೆ ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರಾರಂಭ ಆಗಿತ್ತು. ಕೆಲವರು ಅರ್ಜಿ ಸಲ್ಲಿಸಿದರು. ಈಗ ಮತ್ತೆ ಹೊಳ್ಳಿ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾರು M A, M Com, M S C, master degree ಯಾರ್ದಾಗಿದೆಯೋ ಅವರು ಇಂದು ಮತ್ತು ನಾಳೆ ಅರ್ಜಿ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸೋದು ಹೇಗಂತ ಈ ವಿಡಿಯೋದಲ್ಲಿ ಒಂದಷ್ಟು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇಲ್ಲಿದೆ ನೋಡಿ, K SET online application link ಅಂತಿದೆ. ನೀವು ಕೆ ಎ ವೆಬ್ಸೈಟ್ಗೆ ಹೋದರೆ ಈ ವೆಬ್ಸೈಟು ಲಿಂಕ್ ಓಪನ್ ಆಗುತ್ತೆ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆ ಅರ್ಜಿ ಸಲ್ಲಿಸಿ ಅಂತ ಇದೆ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಇಲ್ಲಿ ಈ ರೀತಿ ಬರುತ್ತೆ. ಇಲ್ಲಿ K SET K S E T ಅಂತಿದೆ. ಇಲ್ಲಿ ನೋಡಿ, ಡೇಟ್ ಕೂಡ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ತಿಂಗಳು ಪ್ರಾರಂಭ ಆಗಿದ್ದು, ಈ ಪೋಸ್ಟ್ಪೋನ್ ಆಗಿದ್ದು. ಇಲ್ಲಿ ಸಬ್ಜೆಕ್ಟ್ ತೊಗೋಬೇಕು. ನೀವು ಮಾಸ್ಟರ್ ಡಿಗ್ರಿಯಲ್ಲಿ ಯಾವ ಸಬ್ಜೆಕ್ಟ್ ಮಾಡಿದಿರೋ ಆ ಸಬ್ಜೆಕ್ಟ್ ತೊಗೊಳ್ಳಿ. ನೀವು ಸೋಷಿಯಾಲಜಿ, ಹಿಸ್ಟ್ರಿ, ಹಿಂದಿ ಯಾವುದಾದ್ರೂ ನಡೆಯುತ್ತೆ. ನೀವು ಸಬ್ಜೆಕ್ಟ್ ಯಾವ್ದು ಮಾಡಿದ್ರೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನಾನು ಕನ್ನಡ ಅಂತ ಆಯ್ಕೆ ಮಾಡ್ಕೊತೀನಿ. ನೀವು ಮೊದಲು ಇದೇ ವಿಷಯಕ್ಕೆ ಅರ್ಹತೆ ಪಡೆದಿದ್ದೀರಾ ಅಂತಿದೆ. ಎಸ್ ಅಂತ ಕೊಟ್ಟರೆ ಮತ್ತೆ ಇದನ್ನು ಹಾಕಬೇಕಾಗುತ್ತೆ. ನೋ ಅಂತ ಕೊಡಿ ಇಲ್ಲಿ, ಅಂದರೆ ಮತ್ತೆ ಮರಳಿ ಹಾಕಿಲ್ಲ ಅಂತ. ಆಮೇಲೆ ನಿಮ್ಮ ಹೆಸರು, ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನ ಹೆಸರು ಯಾವ ಥರ ಇದೆಯೋ ಆ ಥರ ಫಿಲಪ್ ಮಾಡಿ. ಅದರಲ್ಲಿ S L C marks ಕಾರ್ಡ್ನ ಮದರ್ ಹೆಸರು ಯಾವ ಥರ ಇದೆಯೋ ಆ ಥರ ಫಿಲಪ್ ಮಾಡಿ. ಅದೇ ರೀತಿ father name S L C marks ಕಾರ್ಡಲ್ಲಿ ಯಾವ ಥರ ಇದೆಯೋ ಆ ಥರ. ನೀವು ಮೇಲ್ ಆಗಿದ್ದರೆ ಮೇಲು, ಫಿಮೇಲ್ ಆಗಿದ್ದರೆ ಫಿಮೇಲು. ನಿಮ್ಮ ಕೆಟಗರಿ ಯಾವ್ದು ಬರುತ್ತೆ ಅದು ನೋಡಿ. S C, S T, O B C ನೋಡಿಕೊಂಡು ಇದು ಮಾಡಿ. ಆಮೇಲೆ ಆರ್ ಡಿ ನಂಬರ್ ಹಾಕಬೇಕಾಗತ್ತೆ. ಅಲ್ಲಿ ಅಪ್ಲೋಡ್ ಏನು ಇರಲ್ಲ ಇದರಲ್ಲಿ, ಆರ್ ಡಿ ನಂಬರ್ ಹಾಕಬೇಕು. ಮತ್ತು ಡೇಟ್ ಆಫ್ ಬರ್ತ್ ಕೇಳುತ್ತೆ, ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ. ನಂತರ ವಿಳಾಸ ಹಾಕಿ, ನಿಮ್ಮೂರು ಮತ್ತು ಪಿನ್ ಕೋಡ್ ಹಾಕಿದ್ರೆ ಸಾಕು. ಊರ ಹೆಸರು ಮತ್ತು ಪಿನ್ ಕೋಡ್ ಹಾಕಿದ್ರೆ ಸಾಕು. ಯಾಕಂದರೆ ಇಲ್ಲಿ ತಾಲೂಕು ಕೇಳುತ್ತೆ. ನಿಮ್ಮ ಊರ ಹೆಸರು ಹಾಕಿದರೆ ಸಾಕು, ಪಿನ್ ಕೋಡ್ ಮತ್ತು ನಿಮ್ಮ ತಾಲೂಕು, ಡಿಸ್ಟಿಕ್ ಅಂತೂ ಇಲ್ಲಿ ಇರುತ್ತೆ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಸ್ಟೇಟ್ ಅಂತ ತಾನೇ ತಗೊಳುತ್ತೆ. ಪಿನ್ ಕೋಡ್ ಒಂದು ಅಲ್ಲಿ ಮೇಲೆ ಹಾಕಿದ್ರು ಕೂಡ ಮತ್ತೊಮ್ಮೆ ಹಾಕಿ, ಏನು ತೊಂದರೆ ಇಲ್ಲ. ಮತ್ತು ಫೋನ್ ನಂಬರು, ಇದು ಭಾಳ ಮುಖ್ಯ. ಯಾಕಂದರೆ ನಿಮ್ಮ ಫೋನ್ಗೆ ಮೆಸೇಜ್ ಬರ್ತವೆ. ಇಮೇಲ್ ಕೂಡ ಕರೆಕ್ಟಾಗಿ ನೋಡಿಕೊಂಡು ಹಾಕಿ. ನಂತರ ನೀವು ಮ್ಯಾರೇಜಾ ಅನ್ಮ್ಯಾರೇಜ್ ಅಂತ ಕೇಳುತ್ತೆ. ಎಸ್ ಆದರೆ ಎಸ್ ಕೊಡಿ, ನೋ ಆದರೆ ನೋ ಕೊಡಿ. ಮತ್ತು ಹ್ಯಾಂಡಿಕ್ಯಾಪ್ಟ್ ಇದ್ದೀರಾ ಅಥವಾ ಡಿಸೆಬಿಲಿಟಿ ಇದ್ದೀರಾ ಅಂತ ಕೇಳುತ್ತೆ. ಎಸ್ ಇದ್ದರೆ ಎಸ್, ಇಲ್ಲ ನೋ ಅಂದರೆ ನೋ ಕೊಡಿ. ಮತ್ತು S L C registration number ಕೇಳುತ್ತೆ. ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಯಾವ ಥರ ಇದೆಯೋ ಅದನ್ನು ಫಿಲ್ ಮಾಡಿ. ನಂತರ ಕ್ವಾಲಿಫಿಕೇಷನ್ ಕೇಳುತ್ತೆ. ಇದು ನೋಡಿ, ಕೇವಲ ಎಮ್ ಎ ಮಾಡಿದವ್ರಿಗೆ ಮಾತ್ರ, ಮಾಸ್ಟರ್ ಡಿಗ್ರಿ ಮಾಡಿದ್ರೆ ಮಾತ್ರ ಇರೋದ್ರಿಂದ ಇಲ್ಲಿ ನೀವು ಅದನ್ನು ಓಕೆ ಅಂತ ಕೊಡಬೇಕು. ಇಲ್ಲೇ ಇದು ಭಾಳ ಮುಖ್ಯ ನೋಡಿ. ಕೆಲವರು ಎಮ್ ಎ ಈ ಪ್ರೆಸೆಂಟಾಗಿ ಕಲ್ತಿರ್ತಾರೆ, ಆದರೆ ಇನ್ನೂ ರಿಸಲ್ಟ್ ಬಂದಿರಲ್ಲ. ಅಂಥವ್ರು ಏನು ಮಾಡಬೇಕಂದ್ರೆ, ನೀವು ಪಿ ಜಿ ಪರೀಕ್ಷೆಯಲ್ಲಿ ಉತ್ತೀರ್ಣ ಹೊಂದಿದ್ದೀರಾ ಅಂತಿದೆ, ಇಲ್ಲಿ ನೋ ಅಂತ ಕೊಡಿ.
ರಿಸಲ್ಟ್ ಬರದೇ ಇರೋರು ಇಲ್ಲಿ ನೋ ಅಂತ ಕೊಟ್ಟು, ಇಲ್ಲಿ ನೀವು ಪಿ ಜಿ ಪರೀಕ್ಷೆಯಲ್ಲಿ ಹಾಜರಾಗಿದ್ದೀರಾ, ಫಲಿತಾಂಶಕ್ಕಾಗಿ ಕಾಯ್ತಿದ್ದೀರಾ ಅಂತಿದೆ, ಇಲ್ಲಿ ಎಸ್ ಅಂತ ಕೊಡಿ. ಆವಾಗ ನೀವು ಪರ್ಸೆಂಟೇಜ್ ಹಾಕೋಕೆ ಅವಶ್ಯಕತೆ ಇರಲ್ಲ. ನೀವು ಎಸ್ ಅಂತ ಕೊಟ್ಟರಿ ಅಂತ ತಿಳ್ಕೊಳ್ಳಿ, ಇಲ್ಲಿ ನೀವು ಪರ್ಸೆಂಟೇಜ್ ಹಾಕಬೇಕಾಗುತ್ತೆ. ಅಂದರೆ ನೀವು ಎರಡು ಮೂರು ವರ್ಷ ಹಿಂದೆ ಹಿಂದೆ ಎಮ್ ಎ ಮುಗಿಸಿದ್ರೆ ನೀವು ಇಲ್ಲಿ ಡೀಟೇಲ್ಸ್ ಹಾಕಬೇಕಾಗುತ್ತೆ, ಎಷ್ಟು ಮಾರ್ಕ್ಸ್ಗೆ ಎಷ್ಟು ತೊಗೊಂಡ್ರಿ ಅಂತ. ಅದೇ ಪ್ರೆಸೆಂಟ್ ಕಲಿತಾ ಇದ್ದರೆ, ಈಗ ರೀಸೆಂಟ್ ಮುಗಿಸಿದ್ರೆ ಇಲ್ಲಿ ನೋ ಅಂತ ಕೊಟ್ಟರೆ ಮುಗೀತು, ಯಾವುದೇ ಒಂದು ಪರ್ಸೆಂಟೇಜ್ ಹಾಕೋ ಅವಶ್ಯಕತೆ ಇರಲ್ಲ. ಯೂನಿವರ್ಸಿಟಿ ನೇಮ್ ಹಾಕಿದ್ರೆ ಮುಗೀತು. ಕರ್ನಾಟಕ ಯೂನಿವರ್ಸಿಟಿ, ನೀವು ಯಾವ ಯೂನಿವರ್ಸಿಟಿ ಮುಗಿಸಿರ್ತಾರಲ್ಲ, ಮೈಸೂರು ಯೂನಿವರ್ಸಿಟಿ ಅವೆಲ್ಲ ಹಾಕಬೇಕು, ಕುವೆಂಪು ಯೂನಿವರ್ಸಿಟಿ ಅದನ್ನು ಹಾಕಿ. ನಂತರ ನೀವು ಪಿ ಎಚ್ ಡಿ ಹೋಲ್ಡರ್ ಅಂತ ಕೇಳುತ್ತೆ, ಎಸ್ ಆರ್ ಎಸ್ ಕೊಡಿ, ನೋ ಆದರೆ ನೋ ಕೊಡಿ. ನೀವು ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ನೌಕರಲ್ಲಿದ್ದೀರಾ ಅಂತ ಇದೆ, ಇದ್ದರೆ ಹೌದಂತ ಕೊಡಿ, ಇಲ್ಲಾಂದ್ರೆ ಇಲ್ಲ ಅಂತ ಕೊಡಿ. ಸೇವೆಯಿಂದ ಎಂದಾದರೂ ವಜಾಗೊಂಡಿದ್ದೀರಾ ನೋ ಅಂತ ಕೊಡಿ. ಇಲ್ಲೇ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ, ಮೊದಲ ನಾಲ್ಕು ನಂಬರ್ ಅಲ್ಲ, ಕೊನೆಯ ನಾಲ್ಕು ನಂಬರ್ ಕೇಳುತ್ತೆ, ಅದನ್ನು ಹಾಕಿ. ಮತ್ತು ಎಕ್ಸಾಮ್ ಪ್ಲೇಸ್ ಕೇಳುತ್ತೆ, ಇದು ಬೆಂಗಳೂರು ಎಕ್ಸಾಮ್ ಪ್ಲೇಸು, ಇಲ್ಲಿ ಬೇರೆ ಡಿಸ್ಟಿಕ್ ಅವಕಾಶ ಇಲ್ಲ, ಕೇವಲ ಬೆಂಗಳೂರು ಮಾತ್ರ ಇದೆ. ಅಲ್ಲಿ ಕೊಟ್ಟು ಇದನ್ನು ಜಸ್ಟ್ ಕ್ಲಿಕ್ ಮಾಡಿ ಪ್ರಿವ್ಯೂ ನೋಡಿ. ನಂತರ ಅದು ಎಲ್ಲಿ ಬರುತ್ತೆ ಅಂದರೆ ಒಂದು ನಂಬರ್ ಜನ್ರೇಟ್ ಆಗುತ್ತೆ, ಆ ನಂಬರ್ನ ನಂತರ ಇಲ್ಲಿ ಬಂದು ಭಾವಚಿತ್ರ ಅಪ್ಲೋಡ್ ಮಾಡಿ ಅಂತ ಕೇಳುತ್ತೆ. ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ, ಅದು ರಿಜಿಸ್ಟ್ರೇಷನ್ ನಂಬರ್ ಬಂದಿರುತ್ತಲ್ಲ ಆ ನಂಬರ್ ಹಾಕಿ, ಅಪ್ಲಿಕೇಶನ್ ನಂಬರ್ ಬಂದಿರುತ್ತಲ್ಲ ಆ ನಂಬರ್ ಹಾಕಿ, ಡೇಟ್ ಆಫ್ ಬರ್ತ್ ಹಾಕಿ ಸಬ್ಮಿಟ್ ಕೊಟ್ಟರೆ ಅವು ಅದು ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಫೋಟೋ ಮತ್ತು ಸೈನ ಅಪ್ಲೋಡ್ ಮಾಡಿ. ನಂತರ ಒಂದು ಚಲನ್ ಬರುತ್ತೆ, ಅದು ಸೇಮು ಇಲ್ಲಿ ಅಪ್ಲಿಕೇಶನ್ ನಂಬರ್ ಎಂಟ್ರಿ ಮಾಡಿ, date of birth, month, year, data ಹಾಕಿದರೆ ಸಬ್ಮಿಟ್ ಅಂತ ಕೊಟ್ಟರೆ ಚಲನ್ ಬರುತ್ತೆ. ಆ ಚಲನ್ನ ಕಟ್ಟಿ ನಂತರ ಒಂದೆರಡು ದಿನ ಆದಮೇಲೆ ಅದು ಪ್ರಿಂಟ್ ನೀವು ತೊಗೊಳ್ಬೋದು. ಇದಿಷ್ಟು ಸ್ನೇಹಿತರೆ, ಸಿಂಪಲ್ ಆಗಿದೆ ಅರ್ಜಿ ಸಲ್ಲಿಸೋದು. ಯಾರು ಎಲ್ಲ ಮಾಸ್ಟರ್ ಡಿಗ್ರಿ ಮಾಡಿದಿರೋ ಅವರು ಅರ್ಜಿನ ಸಲ್ಲಿಸಿ. ಇಂದು ಮತ್ತು ನಾಳೆ ಎರಡು ದಿನ ಕೊನೆಯ ದಿನ ಇದೆ, ಪ್ರತಿ ವರ್ಷ ಇರುತ್ತೆ. ಅಥವಾ ಈ ಕೆ ಇ ಅಲ್ಲಿ ಈ ಕೆ ಇ ವೆಬ್ಸೈಟಲ್ಲಿ ಏನೇ ಅರ್ಜಿ ಬಂದರೂ ಕೂಡ ಪ್ಯಾಟರ್ನು ಇದೇ ಥರನೇ ಇರುತ್ತೆ, ಇದೇ ಸೇಮೇ ಇರುತ್ತೆ. ಈ ಒಂದು ವಿಡಿಯೋ ನೋಡಿದರೆ ನಿಮಗೆ ಪ್ರತಿ ವರ್ಷ ಈ ವೆಬ್ಸೈಟಲ್ಲಿ ಏನಾದರೂ ಅರ್ಜಿ ಕರೆದ್ರೆ ಹಾಕೋದಕ್ಕೆ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಒಂದು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ.